ಸರ್, ನಿಮ್ಮ ಹೆಸರು?
ಆದಿಲ್.
ಆದಿಲ್.
ಮೊಹಮ್ಮದ್ ಅಲಿ.
ಮೊಹಮ್ಮದ್ ಅಲಿ. ಸರ್, ನಿಮ್ಮ ಹೆಸರು?
ಮೊಹಮ್ಮದ್ ಫಾಜಿಲ್.
ಮೊಹಮ್ಮದ್ ಫಾಜಿಲ್ ಅಲ್ಲ?
ಹ್ಞೂ ಸರ್.
ಸರ್, ಇದು ನಿಮ್ದು ಅಲ್ಲ ಸರ್ ಮಟ್ಟೆ ಇದ್ರದ್ದು ಯಾವುದು ಅಡಿಕೆ?
ಹಾಂ, ನಮ್ಮದೇ. ಹಾಂ, ನಮ್ಮದೇ ಸರ್.
ಹಾಂ.
ಹಾಂ, ನಮ್ಮದೇ.
ಈ ನೀವೆಲ್ಲ ನೋಡೋದು ಇದನ್ನು?
ಹಾಂ, ಅವ್ರೆ.
ಇದು 2 ಎಕರೆಗಳು ತೆಗೆದು ಹೊರಗೆ ಹಾಕಿದ್ದೀರಲ್ಲ?
ಹೌದು ಸರ್.
ಯಾಕೆ ತೆಗೆದು ಹಾಕಿದ್ದೀರಿ ಸರ್? ಯಾಕೆ ತೆಗೆದು ಹಾಕಿದಿರಿ?
ಚಪಾಟಿ ಹಾಕತ್ತ ಅಂತ, ಏಣಿ ಪಣಿ ಅಡ್ಡ ಪಡ್ಡ ಹೊಕ್ಕತ್ತಂತ.
ಹಾಂ. ಚಪಾಟಿ ಆಕತಿ ಅಂತ, ಏಣಿ ಅಡ್ಡೋಕತಿ ಅಂತ ಹೊರಗೆ ಹಾಕಿದ್ದೀರಲ್ಲ?
ಹ್ಞೂ.
ಹೌದಾ? ಅಡಿಕೆ ಮಟ್ಟೆ.
ಹಾಂ.
ಸರ್, ಇದು ನಮ್ಮ ನಾಲೆಡ್ಜಲ್ಲಿ ಹೇಳೋದಾದರೆ ಇದು ಲಕ್ಷ್ಮಿ ಅಂತೀವಿ ಇದನ್ನು.
ಹೌದು.
ತ್ಯಾಜ್ಯ ಅಂತಕ್ಕಂಥದ್ದು ಲಕ್ಷ್ಮಿಯ ಸಮಾನ. ಇದನ್ನೇನು ಮಾಡ್ತೀರಿ ಸಾಹೇಬ್ರೆ?
ಸುಡ್ತೀವಿ.
ನಿಮ್ದೆಲ್ಲ ತೋಟ
ಹಾಂ, ನಮ್ಮದೇ ಸರ್. ನಮ್ಮದೇ.
ಸುಡ್ತೀರಲ್ಲ?
ಹಾಂ.
ಹ್ಞೂ.
ಇಲ್ಲೇದೊಂದು ಕಲೆ ಹಾಕ್ತೀರಾ?
ಅಲ್ಲೇದಿನ್ನೂ ತೆಗ್ದಿಲ್ಲ ಸರ್ ಇನ್ನು.
ನಿಮ್ಗೆ ಯಾರು ಹೇಳಿಲ್ಲ ಇದು ಸುಡಬಾರ್ದಂತ?
ಯಾರ್ಯಾರು ಹೇಳಿಲ್ಲ ನನಗೆ.
ಇದು ಸುಡಬಾರ್ದಂತ?
ಮತ್ತೆ ತಿಪ್ಪ ತಗೊಂಡ್ ಹಾಕ್ತಾರೆ,
ತಿಪ್ಪಿಗೆ ಒಂದು ಸ್ವಲ್ಪ ಹಾಕಿದ್ದೆ ಸರ್.
ಹಾಂ
ಹ್ಞೂ.
ತಿಪ್ಪಿಗೆ ಹಾಕ್ತಾರೆ.
ಹಾಂ. ಒಟ್ಟು ಮ್ಯಾಕ್ಸಿಮಮ್ ಸುಡ್ತೀರಲ್ಲ ಸರ್?
ಹಾಂ, ಸ್ವಲ್ಪ ಸುಡ್ತೀವಿ ಸರ್.
ಎಲ್ಲಿ ತಗೊಂಡು ಸುಡ್ತೀರಿ?
ಏ, ಖಾಲಿ ಹೊಲ್ದಾಗ ಸುಡ್ತೀವಿ ಸರ್.
ಸುಡ್ತೀರಲ್ಲ ಸರ್?
ಹ್ಞೂ ಸರ್.
ತಿಪ್ಪಿಗೆ ಹಾಕ್ತಾರೆ.
ಹಾಂ ಸರ್.
ನಮ್ಮ ಮನೆ ಲಕ್ಷ್ಮಿಗೆ ಬೆಂಕಿ ಇಟ್ಟಂಗೆ ಅಂತ.
ಹೌದು ಹೌದು ಬಿಡಿ ಸರ್.
ನಮ್ಮ ಮನೆ ಲಕ್ಷ್ಮಿಗೆ ಬೆಂಕಿ ಇಟ್ಟಂಗೆ.
ಹೌದು ಹೌದು. ಹೌದು ಸರ್.
ಮನೆ ಲಕ್ಷ್ಮಿ ಬೆಂಕಿ ಇಟ್ಟರೆ ನಾವು ಉದ್ಧಾರ ಆಗೋದು ಭಾಳ ಕಷ್ಟ.
ಹೌದು ಹೌದು ಸರ್. ಹೌದು.
ಏನಂತೀರಿ ಸರ್?
ಹೌದು ಹೌದು ಸರ್. ಕರೆಕ್ಟ್.
ಅದು ಮಣ್ಣಿನ ಜೀವಿಗಳ ಉತ್ಕೃಷ್ಟವಾಗಿರ್ತಕ್ಕಂಥ ಆಹಾರ.
ಸರಿ.
ಅದು ಮಣ್ಣಿನ ಜೀವಿಗಳಿಗೆ ಆಹಾರ ಆಗೋದ್ರಿಂದ ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳಿಗೆ ಉಗಮ ಮಣ್ಣಲ್ಲಾಗುತ್ತೆ. ಸಾವಯವ ಇಂಗಾಲ ಅಥವಾ ಹ್ಯೂಮಸ್ ಅಂತಕ್ಕಂಥದ್ದು ಇದರ ಕಳೆಯುವಿಕೆಯಿಂದನೇ ಬದಲಾವಣೆ ಆಗೋದು. ಅಗ್ಗರಿ ತಗೊಳ್ಳಿ ಸತ್ಲಾಗಿ ಈ ಕಡೆಯಿಂದ ಆಟ ಒಂದು ತೋರಿಸಿ, ಹಂಗೆ ತೋರಿಸಿ, ಈ ಕಡೆ ಈ ಕಡೆ ಅಲ್ಲ, ಈ ಕಡೆ ತೋರಿಸಿ ಹಿಂಗೆ. ಇದೇನಿದೆಯಲ್ಲ ಸರ್, ಇದೇನ ಕಳ್ತು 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 ಮಣ್ಣಲ್ಲಿ ಮಣ್ಣಿನ ಜೀವಳಿಗೆ ಆಹಾರ ಆಯಿತು ಅಂದ್ರೆ, ಕೆಳಗೆ ಹಾಕ್ರಿ ಸರ್. ಮಣ್ಣಿನ ಜೀವಳಿಗೆ ಆಹಾರ ಆಯಿತು ಅಂತಂದರೆ ಮಣ್ಣಲ್ಲಿ ನೀವೇನು 4 ದಿವಸಕ್ಕೊಂದ್ಸಲ ನೀರು ಕೊಡ್ತಿದ್ದೀರಲ್ಲ ಈಗ,
ಹಾಂ ಸರ್.
ಅದ್ರ ಪ್ರಮಾಣ ನೀವು 10 ದಿವಸ ಬಿಟ್ಟು ನೀರು ಕೊಟ್ಟರೆ ನಡೀತೈತಿ.
ಹಾಂ, ಆಯ್ತು ಸರ್.
ಎಲಿಬಳ್ಳಿ ತೋಟ ಆಗಿರೋದ್ರಿಂದ 10-12 ದಿವಸ ಬಿಟ್ಟು ಕೊಡು. ಯಾಕಂದರೆ ಬೇರೆ ಅಭಿವೃದ್ಧಿ ಚೆನ್ನಾಗಾತು, ಬೇರೆ ಆರೋಗ್ಯ ಚೆನ್ನಾಗಾತು ಅಂದರೆ ನೈಸರ್ಗಿಕವಾಗಿ ಇದರಿಂದ ಫುಡ್ ಒದಗ್ತತಿ. ಇದರಿಂದ ನೈಸರ್ಗಿಕವಾಗಿ ಒಂದಿಷ್ಟು ಫಾಸ್ಫರಸ್ ಇರ್ಬೋದು, ಪೊಟ್ಯಾಶ್ ಇರ್ಬೋದು ಮಣ್ಣಲ್ಲಿ.
ಹ್ಞೂ ಸರ್. ಹೌದು ಹೌದು ಸರ್.
ಒಂದು ಸಲ ಬೇಸಿಗೆನಲ್ಲಿ ನೀನು ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು.
ಸರಿ ಸರ್.
ನಮ್ಮ ಪ್ರಕಾರ ಈ ತೋಟದಲ್ಲಿ, ನಿಮ್ಮ ತೋಟದಲ್ಲಿ ಇರ್ತಕ್ಕಂಥದ್ದು ಅಟ್ ಪ್ರೆಸೆಂಟು
ಹ್ಞೂ ಹ್ಞೂ
ಇದು ಯಾವುದು ಸಾವಯವ ಇಂಗಾಲ ಅನ್ನೋದು ಕಡಿಮೆನೇ, ಇಳುವರಿನೂ ಡೌನ್ ಐತಿ, ಎಲಿ ಬಳ್ಳಿನೂ ಡೌನ್ ಐತಿ, ಖರ್ಚು ಜಾಸ್ತಿ ಮಾಡ್ತಾಯಿದ್ದೀರಿ,
ಕಡಿಮೆ. ಹೌದು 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 ಸರ್, ಡೌನ್ ಐತಿ. ಹೌದು ಸರ್.
ಕ್ವಾಲಿಟಿ ಕಾಯಿ ಬರ್ತಾ ಇಲ್ಲ.
ಇಲ್ಲ ಸರ್, ಬರ್ತಾಯಿಲ್ಲ.
ಜೊತೆಗೆ pH ಅಂತಕ್ಕಂಥದ್ದು, ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್, ಮಣ್ಣಿನ ರಸಸಾರ ನಿಮ್ಮ ತೋಟದಲ್ಲಿರ್ತಕ್ಕಂಥದ್ದು 4.5ರಿಂದ 5, 5 ಅಷ್ಟೆ.
ಹ್ಞೂ ಸರ್.
ಈ ಥರ ಆದರೆ ಪ್ರತಿ ದಿವಸನೂ ಕೂಡ ನೋವುಗಳು ನಾವು ಅನುಭವಿಸ್ಬೇಕಾಗತ್ತೆ.
ಹ್ಞೂ ಸರ್.
ಜೊತೆಗೆ ಖರ್ಚುಗಳೇ ಜಾಸ್ತಿ ಮಾಡ್ತದವಿ,
ಹೌದು ಸರ್, ಖರ್ಚು ಜಾಸ್ತಿ.
ದೊಡ್ಡ ಅಮೌಂಟ್ ತಗೊಳಕ್ಕಾಗ್ತಾ ಇಲ್ಲ.
ಇಲ್ಲ, ಆಗ್ತಾಯಿಲ್ಲ, ಆಗ್ತಾಯಿಲ್ಲ.
ಒಂದು ತಿಂಗಳಿಗೆ ನೀವು ಎಲಿಬಳ್ಳಿ ತೋಟದಾಗ 1000 ಗುಣಿ, ಅಡಿಕೆ 1200 ಐತಿ,
ಹ್ಞೂ
60,000 ಖರ್ಚು ಮಾಡ್ತಿದ್ದೀರಿ ಮಿನಿಮಮ್ಮು.
ಹೌದು, 60,000 ತಿಂಗಳಿಗೆ 60,000. ಹೌದು ಸರ್, ತಿಂಗಳ 60,000.
ಒಟ್ಟಾರೆ 12 ಆರ್ಲಿ 72.
ಹೌದು ಸರ್.
ಜೊತೆಗೆ ಸಗಣಿ ಗೊಬ್ಬರ ಎಕ್ಸ್ಟ್ರಾ, ಅದು ಅಮೌಂಟ್ ಎಕ್ಸ್ಟ್ರಾ, ರಸಗೊಬ್ಬರದ ಅಮೌಂಟ್ ಎಕ್ಸ್ಟ್ರಾ, ಹೌದಾ?
ಹ್ಞೂ ಹೌದು. ಹ್ಞೂ ಹೌದು ಸರ್. ಎಕ್ಸ್ಟ್ರಾ. ಹ್ಞೂ ಸರ್.
ಇದ್ರ ಮೇಲೆ ಚೆನ್ನಾಗಿ ನೀರು ಬಿಡ್ತೀರಿ.
ಹೌದು ಹೌದು ಸರ್.
ಇಲ್ಲಿಂದ ಸ್ವಲ್ಪ ಹೊರಗೆ ಬರೋದು ಭಾಳ ಒಳ್ಳೆಯದು ಅನ್ನೋದು ನಮ್ಮ ಸಲಹೆ.
ಸರಿ ತೊಗೊಳ್ಳಿ ಸರ್, ಮಾಡೋಣ.
ಸರಿನಾ ಸರ್?
ಆಯ್ತು ಸರ್.
Okay sir.
Okay sir.
ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗ್ರಿ ಅನ್ನೋದು ನಮ್ಮ ವಿಚಾರ ಸರ್.
ಆಯ್ತು ಸರ್. ಆಯ್ತು ಸರ್.
Thank you.
ಹಾಂ, thank you sir.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, RHS mansion, Davanagere. Thank you sir, thank you one and all.